S K world YouTube ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ನ ಪ್ರೋತ್ಸಾಹಿಸುತ್ತಿರುವ ನಿಮಗೆ ರಾಯರ ಅನುಗ್ರಹ ದೊರೆಯಲಿ ಅಂತ ಕೇಳ್ತಾ, ನನ್ನ ಚಾನಲ್ಲಿಗೆ ನಿಮ್ಮ ಸಪೋರ್ಟ್ ಇರಲಿ, ರಾಯರ ಅನುಗ್ರಹ ನಿಮ್ಮ ಮೇಲಿರಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ. ಬನ್ನಿ, ಇವತ್ತು ನಾನು ನನ್ನ ಜೀವನದಲ್ಲೇ ಈಗ ಒಂದು ವಾರದ ಹಿಂದೆ ನಡೆದ ಒಂದು ಸಣ್ಣ ಪವಾಡ ಅಂತಲೇ ಹೇಳ್ತೀನಿ ನಾನು, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನಿದು ಅಂದರೆ, ನಾನು ಶುಕ್ರವಾರ ಊರಿಗೆ ಹೋದೆ. ನಾನು ಪ್ರತಿ ಸಲ ಊರಿಗೆ ಹೋಗೋವಾಗೂ ಊರಿಗೆ ಹೋಗಿ ಬಂದ ಮೇಲೆ ಏನಾಗ್ತಿತ್ತು, ತುಳಸಿ ಗಿಡಕ್ಕೆ ನೀರಿಲ್ದಂಗೆ ಬತ್ತು ಹೋಗ್ತಿತ್ತು. ಈ ಸಲ ನಾನು ಅಂದರೆ ಎರಡು ದಿನಕ್ಕೆ ಹೋದವಾಗೆ ತುಳಸಿ ಗಿಡ ಬತ್ತು ಹೋಗೋದು. ಮತ್ತು ಅರಳಿ ಅರಳಿ ಮರ ಕೂಡ ಚಿಕ್ಕದಾಗಿ ಬೆಳೆದಿದೆ ಮನೆ ಮುಂದೆ, ಅದು ಕೂಡ ನೀರಿಲ್ಲದೆ ಬಾಡಿ ಹೋಗಿ ಎಲೆ ಎಲ್ಲ ಉದುರಿ ಹೋಗ್ಬಿಡ್ತಿತ್ತು. ನಾನು ಇವಾಗ ನಾಲ್ಕು ಅಂದರೆ ನನ್ನ ತಲೇಲಿ ಸುಮ್ಮನೆ ಬಂದಿರೋದು ಅದು ವಿಚಾರ, ಇವು ನಾಲ್ಕು ದಿನ ಐದು ದಿನ ಊರಿಗೆ ಹೋಗ್ತಾಯಿದ್ದೀನಿ, ನನ್ನ ತುಳಸಿ ಗಿಡ ಆಯ್ತದು ಫುಲ್ ಒಣಗಿ ಹೋಗ್ಬಿಡ್ತೈತಿ, ಏನು ಮಾಡಲಿ, ಯಾರೂ ಇಲ್ಲಿ ನೀರು ಹಾಕೋರು ಇಲ್ಲ, ಏನು ಮಾಡೋದು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇದ್ದದ್ದು. ಆವಾಗ ನಾನು ರಾಯರಿಗೆ ಹೇಳಿದೆ, ರಾಯರೇ ನಾನು ನಿಮ್ಮ ಸನ್ನಿಧಾನಕ್ಕೆ ಬರ್ತಾಯಿದ್ದೀನಿ, ನಿಮ್ಮ ದರ್ಶನಕ್ಕೆ ಬರ್ತಾಯಿದ್ದೀನಿ, ಅದು ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ನನ್ನ ತುಳಸಿ ಗಿಡನ ಬತ್ತಿಸ್ಬಾರ್ದು ನೀವು, ಅರಳಿ ಮರ ಕೂಡ ಬತ್ಕೂಡ್ದು, ನೀವು ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನು ಸುಮ್ಮನೆ ಹೇಳಿದ್ದು, ನನಗೆ ವಿಚಿತ್ರ ಅನ್ನಿಸ್ತೆ ಅನಿಸುತ್ತೆ ಅದನ್ನು ನೋಡಿ. ಹಂಗೆ ಅಂದ್ಕೊಂಡು ನಾನು ನನಗದು ತಲೆಯಲ್ಲೇ ಇಲ್ಲ. ನಾನು ಊರಿಗೆ ಹೋದೆ. ಊರಿಗೆ ಹೋಗಿ ನಾನು ಬಂದಿರೋದು ಹದಿನೈದನೇ ತಾರೀಕು ಬೆಳಗ್ಗೆ. ಬೆಳಗ್ಗೆ ಬಂದ ತಕ್ಷಣ ನಾನು ನನ್ನ ದೃಷ್ಟಿ ಹೋಗಿರೋದು ತುಳಸಮ್ಮನ ಹತ್ರ. ಅದು ಹೆಂಗಿದೆ ಅಂದರೆ ಹಚ್ಚ ಹಸಿರಾಗೇ ಇದೆ. ಇದು ನಾನು ಯಾವುದೇ ಸುಳ್ಳು ಹೇಳ್ತಿಲ್ಲ ಅಥವಾ ನಾನೇನೋ ಒಂದು ನಾಟಕೀಯ ಮಾಡ್ತಿಲ್ಲ, ಇದು ನಿಜವಾದ ನನ್ನ ಜೀವನದಲ್ಲಿ ನನಗಾಗಿರೋದು, ಮೊನ್ನೆ ಆಗಿರೋದು. ಹಚ್ಚ ಹಸಿರಿಂದ ತುಳಸಿ ಇದ್ದಾಳೆ, ಅಶ್ವತ್ಥ ಅರಳಿ ಮರ ಮರದ ಎಲೆ ಕೂಡ ಹಚ್ಚ ಹಸಿರಿನಿಂದ ಹೊಳಿತಿದೆ. ನನಗೆ ನಿಜವಾಗ್ಲೂ ಒಂದು ಸೆಕೆಂಡು ಗಾಬರಿನೂ ಆಯಿತು, ಆಶ್ಚರ್ಯನೂ ಆಯಿತು. ಯಾಕಂದರೆ ಬರೀ ಎರಡೇ ದಿನ ಹೋಗಿ ಬಂದರೆ ನನ್ನ ತುಳಸಿ ನೀರಿಲ್ದಂಗೆ ಬಾ ಬಾಡಿ ಹೋಗ್ಬಿಡ್ತಾಳೆ. ಇದೇನಪ್ಪ ನಾಲ್ಕು ಐದು ದಿನ ಊರಿಗೆ ಹೋದರೂ ನನ್ನ ತುಳಸಿ ಹಚ್ಚ ಹಸಿರಾಗಿದ್ದಾಳೆ ಅಂದರೆ ಇದಕ್ಕೇನು ಹೇಳ್ತೀರಾ? ನಾನು ರಾಯರ ಹತ್ರ ಸುಮ್ಮನೆ ಹೇಳೋಗಿದ್ದು, ಏನು ನನ್ನ ತುಳಸಿಗೆ ಏನು ಮಾಡಬಾರ್ದು ರಾಯರೇ ಅಂತ. ನಿಜವಾಗ್ಲೂ ನನಗೆ ಏನು ಹೇಳಬೇಕು ನಂಗೆ ಗೊತ್ತಾಗ್ತಿಲ್ಲ. ನಾನು ರಾಯರ ದರ್ಶನನೂ ಮಾಡಿದೆ, ಅದ್ರ ವಿಡಿಯೋ ಕೂಡ ಹಾಕಿದ್ದೀನಿ. ಅಲ್ಲಿಗೆ ಹೋಗಿ ಬಂದಮೇಲೆ ನಾನು ನಿಜವಾಗ್ಲೂ ನನಗೆ ರಾಯರಿದ್ದಾರೆ, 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 ಇದು ಸುಳ್ಳಲ್ಲ. ನಾನು ರಾಯರ ದರ್ಶನಕ್ಕೆ ಹೋಗುವಾಗ ಸಾಲಲ್ಲಿ ಮುಂದೆ ಒಂದು, ನೀವು ರಾ ಮಂತ್ರಾಲಯಕ್ಕೆ ಹೋದವರು ಅದನ್ನು ಗಮನ ಗಮನಿಸಿರ್ತೀರ ಅಂದ್ಕೋತೀನಿ. ಏನಂದರೆ, ರಾಯರಿಗೆ ನಿಮ್ಮ ಕಷ್ಟಗಳನ್ನು ಹೇಳಬೇಡಿ, ರಾಯರ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಬೇಡಿ, ಕಷ್ಟಗಳಿಗೆ ಹೇಳಿ ರಾಯರಿದ್ದಾರೆ ಅಲ್ವಾ. ಇದನ್ನು ಕೇಳಿ ಎಷ್ಟು ಥರ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು. ಯಾಕಂದರೆ ನಮ್ಮ ಜೀವನದಲ್ಲಿ, ಒಟ್ಟು ಮನುಷ್ಯ ಜೀವನದಲ್ಲಿ ಹೇಗೆ ಕಷ್ಟಗಳು ಬಾಗಿಲು ತಟ್ತಾನೇ ಇರುತ್ತೆ. ಇವತ್ತೊಂದು ಸಮಸ್ಯೆ ಮುಗಿಸಿದ್ವಿ ಅಂದರೆ ಇನ್ನೊಂದು ಸಮಸ್ಯೆ ಎದುರಿಗೆ ಬಂದು ಬಾಗಿಲು ಬಡಿಯುತ್ತೆ, ಏ ನನ್ನ ನನ್ನ ಹಾಜರಿ ತಗೊಳ್ರಿ ಅಂತ. ಅಂಥ ಸಂದರ್ಭದಲ್ಲಿ, ಅಂಥ ಕಷ್ಟದಲ್ಲಿ ನೊಂದಿರೋರು, ಅಂದರೆ ನಮ್ಮ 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 ಥರ ನೊಂದಿರೋರಿಗೆ ಅದು ಆ ಸ್ಲೋಗನ್, ಆ ವಾಕ್ಯಗಳನ್ನು ನೋಡಿದಾಗ ಹೆಂಗೆ ಅನಿಸುತ್ತೆ ಅಂದರೆ, ನಿಜವಾಗ್ಲೂ ಅದೊಂದು ಅದ್ಭುತವಾದ ಶಕ್ತಿ, ಶಕ್ತಿ, ಶಕ್ತಿ. ರಾಯರಿದ್ದಾರೆ, ರಾಯರನ್ನು ನಂಬಿ. ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪವೃಕ್ಷ. ನಿಮಗೆ ನೋವಾದಾಗ ಯಾರ್ದೋ ಈ ಹತ್ರ ಹೋಗಿ ನನಗೆ ಹಂಗಾಯಿತು ಹಿಂಗಾಯಿತು ಅಂದರೆ ಅವ್ರು ಹಿಂದಿಂದ ಆಡ್ಕೊಂಡು ನಗ್ತಾರೆ. ದಯವಿಟ್ಟು ಬೇರೆಯವ್ರ ಎದುರಿಗೆ ನಿಮ್ಮ ನೋವನ್ನು ಹೇಳಬೇಡಿ, ನಿಮ್ಮ ಕಷ್ಟಗಳನ್ನು ಹೇಳಬೇಡಿ. ರಾಯರ ಮುಂದೆ ಹೇಳಿ, ಕ್ಷಮಿಸಿ, ರಾಯರ ಮುಂದೆ ಹೇಳಿ. ಅವ್ರು ನಿಜವಾಗ್ಲೂ ನಿಮ್ಮ ಕಷ್ಟಕ್ಕೆ ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡೇ ಮಾಡ್ತಾರೆ. ಬಲವಾಗಿ ನಂಬಿ, ರಾಯರಿದ್ದಾರೆ. ಕ್ಷಮಿಸಿ, ಸ್ವಲ್ಪ ಭಾವನಾತ್ಮಕವಾಗಿ ಆದೆ, ಸಾರಿ. ಹಾಗಾಗಿ ದಯವಿಟ್ಟು ನಿಮ್ಮ ಕಷ್ಟಗಳನ್ನು ರಾಯರ ಮುಂದೆ ಹೇಳ್ಕೊಳ್ಳಿ. ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ನೀವು ನನ್ನ ಚಾನಲ್ನ ಪ್ರಥಮವಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ ಮರಿಬೇಡಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.